ನಮಸ್ಕಾರ ರೈತ ಬಾಂಧವರೇ. ಸೊ ಪೈರಿಕ್ಯುಲೇರಿಯಾ ರೋಗದಿಂದ ಸೊ ಯಾವ ರೀತಿ ಹತೋಟಿಯಾಗಿದೆ ಅಂತ ನೋಡ್ಬೋದು. ಆ, ನೋಡಿ, ಸಂಪೂರ್ಣವಾಗಿ ಪೈರಿಕ್ಯುಲೇರಿಯಿಂದ ಸೊ ಒಣಗಿ ಹೋದಂಥ ಬೆಡ್ಡು ಆ, ಸ್ವಲ್ಪ ಪ್ರಮಾಣದ ಆ, ಸರಿಯಾದ ಸಮಯಕ್ಕೆ ಆ, ಒಂದು ಔಷಧಿಗಳನ್ನು ಸಿಂಪಡಣೆ ಮಾಡಿರೋದ್ರಿಂದ ಸೊ ಯಾವ ರೀತಿ ಒಂದು ಹೊಸ ಚಿಗುರು, ಆ, ಹೊಸ ಮರಿಗಳು ಬಂದು ಯಾವ ರೀತಿ ಬೆಡ್ ಕೂಡಿದೆ ಅಂತ ಆ, ನೋಡ್ಬೋದು. ಇದಿಷ್ಟು ಬೆಡ್ಗಳು ಕೂಡ ಆ, ಸಂಪೂರ್ಣವಾಗಿ ಆ, ಎಲೆ ಪೈರಿಕ್ಯುಲಿಯ ರೋಗದಿಂದ ತುಂಬ ಹಾನಿಯಾಗಿತ್ತು. ಸೊ ಇದಕ್ಕೆ ಸರಿಯಾದ ಒಂದು ಆ, ನಿರ್ವಹಣೆ ಮಾಡಿದ್ದರಿಂದ ಸರಿಯಾದ ಸಮಯಕ್ಕೆ ಕನಿಷ್ಠ ಒಂದು ಹತ್ತು ದಿನಗಳ ಅಂತರದಲ್ಲಿ ಆ, ಸರಿಯಾದ ಔಷಧಿಗಳನ್ನು ಸಿಂಪಡಣೆ ಮಾಡಿರೋದ್ರಿಂದ ಸೊ ಯಾವ ರೀತಿ ಹತೋಟಿಯಾಗಿದೆ ಸೊ ಸಂಪೂರ್ಣವಾಗಿ ನೋಡ್ಬೋದು. ಸೊ ಹಳೆಯ ಒಂದು ಆ, ನೋಡಿ ಇಲ್ಲಿ ಹಳೆಯದಿದು. ಸೊ ಹೊಸದಾಗಿ ಯಾವ ರೀತಿ ಒಂದು ಗ್ರೀನಿಶ್ ಆಗಿ ಬಂದಿದೆ, ಸಂಪೂರ್ಣವಾಗಿ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ರೈತ ಬಾಂಧವರು ಆದಷ್ಟು ಆ, ಒಂದು ಸರಿಯಾದ ಮಾರ್ಗದರ್ಶನ ಪಡೆದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ಯಾವುದೇ ರೋಗ ಬರಲಿ ಅದನ್ನು ಹತೋಟಿ ಮಾಡ್ಬೋದು ಅನ್ನೋದ್ರ ಮುಖಾಂತರ ಆ, ಈ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಧನ್ಯವಾದ.